ಚೆಯ್ಯಂಡಾಣೆಯ ನರಿಯಂದಡ ಕೇಂದ್ರ ಪ್ರೌಢಶಾಲೆಯ 2024-25ರ ವಿಶೇಷ ಮಹಾಸಭೆ ಎಸ್ಡಿಎಂಸಿ ಅಧ್ಯಕ್ಷರಾದ ಚೇನಂಡ ಗಿರೀಶ್ ಪೂಣಚ್ಚ ಅಧ್ಯಕ್ಷತೆಯಲ್ಲಿ ನಡೆಯಿತು. ಶಾಲೆಯ ಸಭಾಂಗಣದಲ್ಲಿ ಸಭೆ ಆರಂಭವಾಗ್ತಾ ಇದ್ದಂತೆ ಶಾಲೆ ಮುಚ್ಚಲು ಆಡಳಿತ ಮಂಡಳಿ ಕಾರಣ ಅಂತ ಅಸಮಾಧಾನ ಹೊರಹಾಕಿದ ಸದಸ್ಯರು ಸಭೆಯಲ್ಲಿ ಗದ್ದಲ ಸೃಷ್ಟಿ ಮಾಡಿ ಆಕ್ರೋಶ ವ್ಯಕ್ತಪಡಿಸಿದ ಪ್ರಸಂಗ ನಡೆಯಿತು. ಇದಕ್ಕೆ ಪ್ರತಿಕ್ರಿಯಿಸಿದ ಅಧ್ಯಕ್ಷ ಗಿರೀಶ್ ಪೂಣಚ್ಚ, ವಿದ್ಯಾರ್ಥಿಗಳ ಕೊರತೆಯಿಂದ ಸರ್ಕಾರ ಶಾಲೆಯನ್ನು ಮುಚ್ಚಿದೆ ಹೊರತು ನಾವು ಮುಚ್ಚಿಲ್ಲ ಅಂತ ಸ್ಪಷ್ಟನೆ ನೀಡಿದರು. ಸರ್ಕಾರದಿಂದ ಬಂದ ಆದೇಶ ಪತ್ರವನ್ನು ಶಿಕ್ಷಕಿ ಹೇಮಾ ಮಾಲಿನಿ ಸಭೆಯಲ್ಲಿ ಮಂಡಿಸಿದರು.
ಬಿಟ್ಬಿಟ್ರು. ಯಾಕಂದ್ರೆ ಅಧ್ಯಕ್ಷರು ಹಾಗೂ ಆಡಳಿತ ಮಂಡಳಿ ಇದೆ ಅಲ್ಲ ಅಂತ ಹೇಳ್ಬಿಟ್ಟು ಸುಮ್ಮನೆ ಆಗ್ಬಿಟ್ರು. ಯಾವುದು 15 ಎಕರೆಲು 15 ಎಕರೆ ಹಾಗೂ ಆಡಳಿತ ಮಂಡಳಿ ಹೆಸರೇ ಇರೋದು, ಹಂಗೆ ಬಂದಿದೆ. ಆದರೆ ಅದನ್ನೇ ಈಗ ತೆಗಿಯಕ್ಕೆ ನಾವು ಲಾಸ್ಟ್ ಟೈಮ್ ಈಗ ಅವ್ರು ಕೇಳಿದಾಗ 15 ಎಕರೆ ಇದೆಯಾ ಅಂತ ಹೇಳೋದು. ಅದನ್ನ ಪರ್ಟಿಕ್ಯುಲರ್ ಆಗಿ ಹೇಳಿ ಅಧ್ಯಕ್ಷರೇ, 15 ಎಕರೆ ಪರ್ಟಿಕ್ಯುಲರ್ 15 ಎಕರೆ ಇಲ್ಲ.
ಹೋಗಿ ಅಂತ ಮೆಡ್ರಾಸ್ ಹೈಕೋರ್ಟ್ ಸೇಮ್ ಜಜ್ಮೆಂಟ್ ಇದೆ. 65 ಎಕರೆ ಕೊಟ್ಟಿದ್ರು, ಸ್ಕೂಲ್ ಮಾಡ್ತೀವಿ ಅಂತ ಹೇಳಿದ್ರು, ಆಮೇಲೆ ಸ್ಕೂಲ್ ಆಗ್ಲಿಲ್ಲ. Purpose is not served, land was given back.
Residential cum day school ಇದೆ. ಅದು ಊರಿನವರಂತ ಒಂದು ಒಳ್ಳೆಯ ವಿದ್ಯಾಸಂಸ್ಥೆ, ಒಂದು ಪ್ರತಿಷ್ಠಿತ ಯಾವುದಾದ್ರು ಒಂದು ವಿದ್ಯಾಸಂಸ್ಥೆಗಳು ಬಂದರೆ, ಸೊ ನಾವು ಅದಕ್ಕೆ ಅಪ್ರೋಚ್ ಮಾಡಬೇಕು. ಇವಾಗ ಲಾಸ್ಟ್ ಟೈಮ್ BGS ಅಂತ ಹೇಳಿದ್ರು, ಅದೇ ಥರ ತುಂಬ ವಿದ್ಯಾಸಂಸ್ಥೆಗಳಿದೆ ಇವಾಗ.
ಕೊಡಬೇಡಿ, ಬಿಟ್ಕೊಡ್ಬೇಡಿ. ಒಂದು 30 ವರ್ಷ ಒಂದು ಎಜುಕೇಶನ್ ಯಾವುದೋ ಇದ್ರಲ್ಲಾದ್ರೂ ಒಂದು 30 ವರ್ಷ ಲೀಸ್ ಅಂತ ಇರುತ್ತೆ. ಅಂದ್ರೆ ಆಮೇಲೆ ನಮ್ಮ ಇದಕ್ಕೆ ಬರುತ್ತೆ. ಯಾಕಂದ್ರೆ ಒಬ್ಬ ಇನ್ವೆಸ್ಟ್ ಮಾಡ್ತಾನೆ.
ಅಲ್ಲ, ಯಾವುದೋ ಒಂದು ಅಥವಾ ಸರ್ಟನ್ ಮಿನಿಮಮ್ ಚಾರ್ಜಸ್ ಏನೋ ಒಂದು ನಾವೇನು ನಮ್ಮ ಜನರಿಗೆ ಯಾರಿಗೂ ಕಷ್ಟದಿಂದ ಹೊರಗೆ ಬರೋಷ್ಟು ನಮಗೆ ಸಿಕ್ಕಿದ್ರೆ ಸಾಕು.
ಬಗ್ಗೆ ಉಲ್ಲೇಖ 1 ರನ್ವಯ ಜಿಲ್ಲಾ ಉಪನಿರ್ದೇಶಕರು ಆಡಳಿತ ಶಾಖೆ ಕೊಡಗು ಜಿಲ್ಲೆ ಇವರು ಸಲ್ಲಿಸಿರುವ ಪ್ರಸ್ತಾವನೆಯನ್ನು ಪರಿಶೀಲಿಸಲಾಗಿ 2023-24ನೇ ಸಾಲಿನ ಶಾಲೆ SATS ಮಾಹಿತಿ ಅನ್ವಯ 2024-25ನೇ ಸಾಲಿನಲ್ಲಿ 8ನೇ ತರಗತಿ 12, 9ನೇ ತರಗತಿ 31, 10ನೇ ತರಗತಿಯಲ್ಲಿ 37 ವಿದ್ಯಾರ್ಥಿಗಳು ಒಟ್ಟು 80 ದಾಖಲಾತಿ ಇರುತ್ತದೆ.
ಬಟ್ಟಿಯಂಡ ಕುಟುಂಬಸ್ಥರ ಪರವಾಗಿ ಸದಸ್ಯ ಜಯರಾಮ್ ಹಾಗೂ ಅನು ಅಶೋಕ್ ಮಾತನಾಡಿ, ನಮ್ಮ ಕುಟುಂಬದ ಹಿರಿಯರು ಶಾಲೆಗೆ ದಾನವಾಗಿ ನೀಡಿದ್ದ ಜಾಗವನ್ನು ಶಾಲೆ ಮುಚ್ಚಿದ ಕಾರಣದಿಂದ ಹಿಂದಕ್ಕೆ ನೀಡಬೇಕೆಂದು ಒತ್ತಾಯಿಸಿದರು. ಬಿದ್ದಂಡ ರಾಜೇಶ್ ಅಚ್ಚಯ್ಯ ಮಾತನಾಡಿ, ಶಾಲೆಗೆ ದಾನವಾಗಿ ನೀಡಿದ 15 ಎಕರೆ ಜಾಗದಲ್ಲಿ 14 ಎಕರೆ 75 ಸೆಂಟ್ ಮಾತ್ರ ಇದೆ. ದಾಖಲೆ 15 ಎಕರೆ ಇದೆ, ಉಳಿದ ಜಾಗ ಒತ್ತುವರಿಯಾಗಿದೆ ಎಂದು ಆರೋಪಿಸಿದರು. ಬೊವೇರಿಯಂಡ ನಾಚಪ್ಪ ಮಾತನಾಡಿ, ಶಾಲೆ ಸರ್ಕಾರದ ಆದೇಶ ಪ್ರಕಾರ ಮುಚ್ಚಿದೆ. ಮುಂದಕ್ಕೆ ಇಲ್ಲಿ ಒಳ್ಳೆಯ ಯಾವುದಾದ್ರೂ ಪ್ರತಿಷ್ಠಿತ ವಿದ್ಯಾಸಂಸ್ಥೆ ಬಂದರೆ ನಾವು ಅದಕ್ಕೆ ಬೆಂಬಲ ನೀಡಬೇಕು. ನಮ್ಮ ಗ್ರಾಮದ ಪ್ರಕೃತಿ ಸೌಂದರ್ಯವನ್ನು ಎಲ್ಲರೂ ಕೂಡ ಇಷ್ಟಪಡ್ತಾರೆ. ಜನರು ಪಟ್ಟಣಕ್ಕಿಂತ ಹೆಚ್ಚಾಗಿ ಗ್ರಾಮೀಣ ಭಾಗವನ್ನು ಆಯ್ಕೆ ಮಾಡಿ ಹೆಚ್ಚು ಒತ್ತು ನೀಡ್ತಾ ಇದ್ದಾರೆ ಅಂತ ಅಭಿಪ್ರಾಯ ವ್ಯಕ್ತಪಡಿಸಿದರು.